ವಿಶ್ವದಲ್ಲೇ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ದೇಶ ಯಾವುದು? Option A Bharat, option B Russia, option C China, option D France.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಚೀನಾ ದೇಶವು ವಿಶ್ವದಲ್ಲೇ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ದೇಶವಾಗಿದೆ. ವಿಶ್ವ ಪರಿಸರ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಜೂನ್ ಐದು, ಆಪ್ಷನ್ ಬಿ ಜೂನ್ ಹತ್ತು, ಆಪ್ಷನ್ ಸಿ ಜುಲೈ ಐದು, ಆಪ್ಷನ್ ಡಿ ಜುಲೈ ಹತ್ತು.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಜೂನ್ ಐದು. ವಿಶ್ವ ಪರಿಸರ ದಿನವನ್ನು ಜೂನ್ ಐದರಂದು ಆಚರಿಸಲಾಗುತ್ತದೆ. ವಿಜಯನಗರವನ್ನು ಆಳಿದ ವಂಶ ಯಾವುದು? Option A Saluva, option B Aravidu, option C Tuluva, option D Hoysala.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹೊಯ್ಸಳ. ಸಂಸ್ಕೃತ ಸಾಹಿತ್ಯವಿರುವ ಲಿಪಿ ಯಾವುದು? Option A Kannada, option B Devanagari, option C Telugu, option D ಹಳೆಗನ್ನಡ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದೇವನಾಗರಿ. ಹಸಿರು ಕ್ರಾಂತಿ ಯಾವ ಬೆಳೆಯಿಂದ ಪ್ರಾರಂಭವಾಯಿತು? ಆಪ್ಷನ್ ಎ ಹತ್ತಿ, ಆಪ್ಷನ್ ಬಿ ಭತ್ತ, ಆಪ್ಷನ್ ಸಿ ರಾಗಿ, ಆಪ್ಷನ್ ಡಿ ಗೋಧಿ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಗೋಧಿ. ಹಸಿರು ಕ್ರಾಂತಿಯು ಗೋಧಿ ಬೆಳೆಯಿಂದ ಪ್ರಾರಂಭವಾಯಿತು. ಕರ್ನಾಟಕದ ರಾಜ್ಯ ನೃತ್ಯ ಯಾವುದು? Option A Bharatanatyam, option B Yakshagana, option C Kathakali, option D Kolata.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಕ್ಷಗಾನ. ಮಹಾಭಾರತ ಯಾವ ಯುಗಕ್ಕೆ ಸೇರಿದ್ದು? ಆಪ್ಷನ್ ಎ ದ್ವಾಪರಯುಗ, ಆಪ್ಷನ್ ಬಿ ಕಲಿಯುಗ, ಆಪ್ಷನ್ ಸಿ ಸತ್ಯಯುಗ, ಆಪ್ಷನ್ ಡಿ ತ್ರೇತಾಯುಗ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ದ್ವಾಪರ ಯುಗ. ಎಂದಿಗೂ ಕೊಳೆಯದ ಆಹಾರ ಪದಾರ್ಥ ಯಾವುದು? ಆಪ್ಷನ್ ಎ ಉಪ್ಪಿನಕಾಯಿ, ಆಪ್ಷನ್ ಬಿ ಖರ್ಜೂರ, ಆಪ್ಷನ್ ಸಿ ಜೇನುತುಪ್ಪ, ಆಪ್ಷನ್ ಡಿ ಒಣದ್ರಾಕ್ಷಿ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಜೇನುತುಪ್ಪ. ಮನುಷ್ಯ ಯಾವ ಪ್ರಾಣಿಯ ಹಾಲು ಕುಡಿದರೆ ಸಾಯುತ್ತಾನೆ? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಕುರಿ, ಆಪ್ಷನ್ ಸಿ ಎಮ್ಮೆ, ಆಪ್ಷನ್ ಡಿ ಬೆಕ್ಕು.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಿಂಹ. ಮನುಷ್ಯನು ಸಿಂಹದ ಹಾಲನ್ನು ಕುಡಿದರೆ ಸಾಯುತ್ತಾನೆ.